ಮೈಸೆಲ್ಫ್ ಮನು ಪೆಮ್ಮಯ್ಯ ಅಂತೇಳಿ. ನಾನು ಬೇಸಿಕಲಿ ಫ್ರಮ್ ಕುಶಾಲ್ನಗರ್, ಕೂರ್ಗ್. ನಂದು M M P developers and builders ಅಂತ ಒಂದು ಕಂಪ್ನಿ ಇದೆ. ಟೂ ತೌಸಂಡ್ ಫೋರ್ಟೀನಲ್ಲಿ ನಾನು ಕಂಪ್ನಿ ಸ್ಟಾರ್ಟ್ ಮಾಡಿರುವಂಥದ್ದು. ಇದಕ್ಕಿಂತ ಮುಂಚೆ ನಾನು ಆ್ಯಕ್ಚುಲಿ ಜರ್ನಲಿಸಮ್ ಸ್ಟೂಡೆಂಟ್. ನಾನು ನಾನು Master of Mass Communication in Journalism complete ಆಗಿದೆ. ಇದು ಕಂಪ್ಲೀಟ್ ಆಗಿ ಒಂದು ಫೈವ್ ಇಯರ್ಸ್ ನಾನು ಒಂದು ಕನ್ನಡದ ಒಂದು ನ್ಯೂಸ್ ಚಾನಲಲ್ಲಿ ರಿಪೋರ್ಟರ್ ಆಗಿ ಆ್ಯಂಡ್ ಸೀನಿಯರ್ ಪ್ರೊಡ್ಯೂಸರಾಗಿ ವರ್ಕ್ ಮಾಡಿದೆ. ಅದಾದ ನಂತರ ನಾನು two thousand fifteen I move back to Coorg. ಕೂರ್ಗ್ಗೆ ಹೋಗಿ ಒಂದು M M P Builders and Developers ಒಂದು ಕಂಪ್ನಿ ಓಪನ್ ಮಾಡಿದೆ. ಒಂದು ಸಿಂಗಲ್ ಸೈಟಿಂದ ನಾನು ನನ್ನ ವ್ಯವಹಾರನ ಪ್ರಾರಂಭ ಮಾಡಿದ್ದು. ಒಂದು ಸೈಟ್ ತೊಗೊಂಡೆ, ಒಂದು ಫೈವ್ ಲ್ಯಾಕ್ಸ್ ರುಪೀಸ್ ಇನ್ವೆಸ್ಟ್ ಮಾಡಿ. ಆಗ ನನಗೆ ಇದನ್ನೇ ಬಿಸ್ನೆಸ್ ಯಾಕೆ ಮಾಡಬಾರ್ದು ಅಂತೇಳಿ ಅಂದ್ಕೊಂಡು ನಾನು ಅದನ್ನ ಬಿಸ್ನೆಸ್ ಆಗಿ ಟ್ರೈ ಮಾಡಿದೆ. ಅದಾದ ನಂತರ ಒಂದು ಸೈಟಿಂದ ಹತ್ತು ಸೈಟನ್ನು ಎಗ್ರಿಮೆಂಟ್ ಮಾಡಿಕೊಂಡು, ನೂರು ಸೈಟನ್ನು ಎಗ್ರಿಮೆಂಟ್ ಮಾಡಿ ಒಂದು ಮಾರ್ಕೆಟಿಂಗ್ ಕಂಪ್ನಿಯನ್ನು ನಾನು ಓಪನ್ ಮಾಡಿದೆ. ಮಾರ್ಕೆಟಿಂಗ್ ಕಂಪ್ನಿ ಆದಮೇಲೆ ಒಂದು ಸ್ವಲ್ಪ ಅಮೌಂಟ್ ಬರಲಿಕ್ಕೆ ಸ್ಟಾರ್ಟ್ ಆಯಿತು. Then I started ಒಂದು ಮನೆಯನ್ನು ಕಟ್ಟಬೇಕು ಅಂತೇಳಿ ಎಲ್ಲರಿಗೂ ಡ್ರೀಮ್ ಇರುತ್ತೆ ಮನೆ ಕಟ್ಟೋದು. ಒಂದು ಮನೆ ಕಟ್ಟಿದೆ ನಾನು, ಓನಾಗಿ ಒಂದು ಹೌಸನ್ನು ಕನ್ಸ್ಟ್ರಕ್ಷನ್ ಮಾಡಿದೆ. ಆ ಟೈಮಲ್ಲಿ ನನಗೆ ಈ ಮನೆ ಕಟ್ಟೋದನ್ನ ಯಾಕೆ ಬಿಸ್ನೆಸ್ ಮಾಡಬಾರ್ದು ಅಂತ ಅಂದ್ಕೊಂಡು ಒಂದು ಮನೆ ಕಟ್ಟೋದಕ್ಕೆ ಒಂದು ಕನ್ಸ್ಟ್ರಕ್ಷನ್ ಕಂಪ್ನಿಯನ್ನು ಮಾಡೋಣ ಅಂತೇಳಿ ನಾನು ಮೇಕ್ my project ಅಂತೇಳಿ, ಮೇಕ್ my project ಅಂದರೆ ಎಲ್ಲರೂ ಕೂಡ ನಿಮ್ಮ ಪ್ರಾಜೆಕ್ಟನ್ನು ಮಾಡಲಿ ಅನ್ನೋಂಥ ಒಂದು ಕ್ಯಾಚ್ ನೇಮ್ ಇರುತ್ತೆ ಅಂತೇಳಿ ಒಂದು ಮೇಕ್ my project ಒಂದು ಕಂಪ್ನಿಯನ್ನು ಓಪನ್ ಮಾಡಿದೆ. ಅದರಲ್ಲಿ M M P Developers and Builders ಅಂತ ಬಂತು. ಎಮ್ ಎಮ್ ಪಿ ಅಂದರೆ ಮಾಳೆಯಂಡ ಮನು ಪೆಮ್ಮಯ್ಯ ಅಂತ, it is my full name. So ಹಾಗಾಗಿ ಅದು ಎರಡು ಕ್ಯಾಚ್ ಆಗುತ್ತೆ. ಒಂದು ಕಂಪ್ನಿನ ಓಪನ್ ಮಾಡಿದೆ, ಆಫೀಸ್ ಮಾಡಿದೆ, ಒಂದು ಲೇಔಟನ್ನು ಡೆವಲಪ್ ಮಾಡಿದೆ. ಆ ಒಂದು ಕನ್ಸ್ಟ್ರಕ್ಷನ್ ಕಂಪ್ನಿಗೆ ಏನು ಬೇಕು ಎಲ್ಲವನ್ನೂ ಮಾಡ್ತಾ ಬಂದೆ. ಗೋಡೌನ್ ಮಾಡಿದೆ, then ಒಂದು ಪ್ಲಂಬಿಂಗ್ ಸೆಟಪ್ ರೆಡಿ ಮಾಡಿದೆ, ಕಾರ್ಪೆಂಟರ್ ಸೆಟಪ್ಪನ್ನು ರೆಡಿ ಮಾಡಿದೆ. ಎವ್ರಿಥಿಂಗ್ ಪ್ರತಿಯೊಂದನ್ನು ನಾನು ಮಾಡಿಕೊಂಡೆ. ಒಂದು ಕನ್ಸ್ಟ್ರಕ್ಷನ್ ಕಂಪ್ನಿಗೆ ಏನು ಬೇಕು ಎಲ್ಲವನ್ನೂ ಮಾಡ್ತಾ ಬಂದೆ. ಎಂಪ್ಲಾಯ್ ಅಲಾಟ್ಮೆಂಟ್ ಮಾಡಿದೆ, ಅಕೌಂಟ್ ಡಿಪಾರ್ಟ್ಮೆಂಟ್ ಮಾಡಿದೆ, ಅಡ್ಮಿನ್ ಮಾಡಿದೆ, ಸೇಲ್ಸ್ ಮಾಡಿದೆ. I may ಒಂದು ಮಾರ್ಕೆಟಿಂಗ್ ಗೈ, ಹಾಗಾಗಿ I can convince people easily ಅನ್ನೋ ಕಾನ್ಫಿಡೆಂಟ್ ಬೇರೆ ಇತ್ತು. ಪ್ರಾಜೆಕ್ಟ್ನ ತಗೊಂಡೆ, ಪ್ರಾಜೆಕ್ಟು ಮಾಡ್ತಾ ಬಂದೆ. ಒಂದಷ್ಟು ಕನ್ಸ್ಟ್ರಕ್ಷನ್ಗಳನ್ನು ಸ್ಟಾರ್ಟ್ ಮಾಡಿದೆ. ಟೂ ತೌಸಂಡ್ ಫಿಫ್ಟೀನಲ್ಲಿ ನಂದು ಕಂಪ್ನಿ ಸ್ಟಾರ್ಟ್ ಆದಂತಹ ಕಂಪ್ನಿ ಟೂ ತೌಸಂಡ್ ಟ್ವೆಂಟಿಗೆ ಬರುವಾಗ ಆಲ್ಮೋಸ್ಟ್ ಫೋರ್ಟಿ ಪ್ಲಸ್ ಪ್ರಾಜೆಕ್ಟನ್ನು ನಾನು ಹ್ಯಾಂಡಲ್ ಮಾಡೋಕ್ಕೆ ಬಂದೆ. ಸೊ ಕನ್ಸ್ಟ್ರಕ್ಷನ್ ಬಂತು, ಫ್ರಮ್ ಗುದ್ಲಿ ಪೂಜಾ ಟು ಗೃಹ ಪ್ರವೇಶ ಅಂತೇಳಿ ಎಲ್ಲ ಸರ್ವೀಸಸ್ನ ಆ್ಯಡ್ ಮಾಡ್ಕೊಂಡು ಬಂದೆ ನಾನು. ಕನ್ಸ್ಟ್ರಕ್ಷನ್ ಎಲ್ಲ ಸರ್ವೀಸನ್ನು ಆ್ಯಡ್ ಮಾಡ್ಕೊಂಡು ಬಂದೆ. ಆದರೆ ಪ್ರಾಜೆಕ್ಟ್ ಬಂದಮೇಲೆ, ಕನ್ಸ್ಟ್ರಕ್ಷನ್ ಬಂದಮೇಲೆ, ಬಿಸ್ನೆಸ್ ಡೆವಲಪ್ ಆದಮೇಲೆ ನನಗೆ ಗೊತ್ತಾಯಿತು, ನಾನು ಮಾಡ್ತಿದ್ದೀನಿ but I am going with flow ಅಂತೇಳಿ. ಸೊ ಸಿಸ್ಟಮಲ್ಲಿ ಮಾಡ್ತಾ ಇಲ್ಲ ಅಂತ ಗೊತ್ತಾಯಿತು. ಒನ್ ಮ್ಯಾನ್ ಶೋ ನಾನು ನಡೀತಿದೆ ಅಂತ ಗೊತ್ತಾಯಿತು. ಎಂಪ್ಲಾಯೀಸ್ ಇದ್ದಾರೆ, ಇಂಜಿನಿಯರ್ಸ್ ಇದ್ದಾರೆ, ಎಲ್ಲವೂ ಇದ್ದಾರೆ, ಬಟ್ ನಾನೇ ಕಂಪ್ಲೀಟಾಗಿ ಎಲ್ಲ ಕೆಲಸವನ್ನು ನಾನೇ ಮಾಡಬೇಕನ್ನೋಂಥ ಫೀಲ್ ಬಂತು. ಆಗ ನನಗೆ ಟಫ್ ಆಗ್ತಾ ಬಂತು. Actually what is the corporate company, ಏನು ಸಿಸ್ಟಮ್ ಮ್ಯಾನೇಜ್ಮೆಂಟ್ ಅನ್ನೋಂಥ ಆಗ ಫೀಲ್ ಆಯ್ತು ನನಗೆ. ಈ ಕಂಪ್ನಿ ನಡೆಸಬೇಕಾದ್ರೆ ಒಬ್ಬನಿಂದ ಸಾಧ್ಯವಾಗಲ್ಲ, ಒಂದು ಕಾರ್ಪೊರೇಟ್ ಕಂಪ್ನಿಗೆ ನಾನು ನಿನ್ನ ಕ್ರಿಯೇಟ್ ಮಾಡಬೇಕು ಅಂದ್ಕೊಂಡೆ. ನನ್ನ ಕೈಲಿದ್ದಂಥ ನಂಬರ್ ಆಫ್ ಪ್ರಾಜೆಕ್ಟ್ಗಳನ್ನು ನಾನು ಕಮ್ಮಿ ಮಾಡ್ಕೋಬೇಕು ಅನ್ನೋ ಫೀಲಿಗೆ ಬಂದೆ. ಯಾಕೆಂದರೆ ನನ್ನನ್ನೇ ಡಿಪೆಂಡ್ ಆಗ್ತಿದ್ರು. ಫ್ರಮ್ ಕರೆಂಟ್ ಬಿಲ್ಲಿಂದ ಹಿಡಿದು ಇಂಟೀರಿಯರ್ ಎಂಡ್ವರೆಗೂ ನನ್ನನ್ನೇ ಡಿಪೆಂಡ್ ಆಗ್ತಿದ್ರು. ನನ್ನ ಕೆಳಗಡೆ ಟೀಮ್ ಇದ್ದರು, ಎಂಪ್ಲಾಯ್ಮೆಂಟ್ಸ್ ಇದ್ದರು, ಆಫೀಸ್ ಇದ್ದರು, ಎಲ್ಲ ಸೆಟಪ್ ನನ್ನ ಹತ್ರ ಇದ್ದರೂ ಕೂಡ, ಫೈನಾನ್ಷಿಯಲ್ ಫ್ಲೋನ ನಾನು ಪ್ಲ್ಯಾನ್ ಮಾಡ್ಕೊಂಡಿದ್ರು ಕೂಡ, ನಾನು ಒಂದು ಟೈಮಲ್ಲಿ ಈ ಕಂಪ್ನಿನ ಸೆಟ್ ಡೌನ್ ಮಾಡೋಣ ಅಥವಾ ನನ್ನಲ್ಲಿರುವಂಥ ಪ್ರಾಜೆಕ್ಟನ್ನು ಕಮ್ಮಿ ಮಾಡಿಕೊಂಡು, ಸಾಧ್ಯವಾದಷ್ಟು ಕಮ್ಮಿ ಮಾಡಿಕೊಂಡು ಮಿನಿಮಮ್ ಪ್ರಾಜೆಕ್ಟ್ ರನ್ ಮಾಡ್ಕೊಂಡು ಹೋಗೋಣ ಅನ್ನೋಂಥ ಸ್ಟೇಜಿಗೆ ನಾನು ಬಂದೆ. ಆಗ ಅಂದ್ಕೊಳ್ತಾ ಇದ್ದೆ, ಹೇಗೆ ನಾನು ಈಸಿಯಾಗಿ ಬಿಸ್ನೆಸ್ ಮಾಡ್ಬೋದು, ಹೇಗೆ ಆಟೋಮೇಟೆಡ್ ಬಿಸ್ನೆಸ್ ಮಾಡ್ಬೋದು, ಯಾವಾಗ ನಾನು ಒಂದು ಕಾರ್ಪೊರೇಟ್ ಕಂಪ್ನಿ ಮಾಡ್ಬೋದು ಅಂತ ನಾನು ಕೇಳಿದ್ದೆ. ಗುರಿ ಇರಬೇಕು, ಗುರಿ ಸ್ಪಷ್ಟವಾಗಿರಬೇಕು, ಹಿಂದೆ ಒಬ್ಬರು ಗುರು ಇರಬೇಕು ಅಂತ. ಆದರೆ ನನಗೆ ಗುರಿ ಇತ್ತು, ಬಟ್ ಅದು ಸ್ಪಷ್ಟವಾಗಿದೆ ಇಲ್ವಾ ಅಂತ ಐಡಿಯಾ ಇರಲಿಲ್ಲ, ಹಿಂದೆ ಗುರುನೂ ಇರಲಿಲ್ಲ. ಆ ಟೈಮಲ್ಲಿ ಸೋಷಿಯಲ್ ಮೀಡಿಯಾನ ನೋಡ್ತಾ ಬಂದಿದ್ದೆ, ಸೋಷಿಯಲ್ ಮೀಡಿಯಲ್ಲಿ ವಾಚ್ ಮಾಡ್ತಾ ಇರ್ತಿದ್ದೆ. ಆಗ ನಾನು ಏನು ಅನ್ಕೊಳ್ತಿದ್ದೀನೋ ಅದೇ ರೀತಿ ಆ್ಯಡ್ಗಳು ರನ್ ಆಗೋ ಸ್ಟಾರ್ಟ್ ಆಯಿತು. ಬಿ ಟಿ ಅನ್ನೋಂಥ ಒಂದು ಕಮ್ಯುನಿಟಿ ನೋಡಿದೆ, ಏನೋ ಇದೊಂದು ಇನ್ಸ್ಟಿಟ್ಯೂಷನ್ಸ್ ಥರ ಕಾಣ್ತಾ ಇದೆಯಲ್ಲ ಅಂತ ಅನ್ಸುತ್ತೆ ನನಗೆ. ಆ ಟೈಮಲ್ಲಿ B T A master coach Satya sir, ನೀವು construction business ಮಾಡ್ತಾ ಇದ್ದೀರಾ, ನಿಮಗೆ ಆಟೋಮೇಟೆಡ್ ಬಿಸ್ನೆಸ್ ಮಾಡಬೇಕಾ, ಫ್ರೀಯಾಗಿರ್ಬೇಕಾ, ನಿಮ್ಮ ಬಿಸ್ನೆಸ್ ಸ್ಟ್ರೆಸ್ಫುಲ್ಲಾಗಿ ನೀವು ಮಾಡಬೇಕಾ, ಸ್ಟ್ರೆಸ್ ಫ್ರೀ ಆಗಿರ್ಬೇಕಾ ಅನ್ನೋಂಥ ಆ್ಯಡ್ನ ನಾನು ನೋಡಿದೆ. ಆಗ ನಾನು ಅಂದ್ಕೊಂಡೆ, ನನಗೆ ಬೇಕಾಗಿದ್ದು ಇಲ್ಲವೇ ಇದೆ ಅಂತೇಳಿ. ಸೊ ಇಮಿಡಿಯೇಟ್ ನಾನು ನನ್ನ ಫೇಸ್ಬುಕ್ಕಲ್ಲಿ ಇದ್ದಂಥ ಆ ಆ್ಯಡನ್ನು ಒಂದು ನಾಲ್ಕೈದು ಸಲ ರೀಡ್ ಮಾಡಿದೆ. ಆ ಆ್ಯಡನ್ನು ನೋಡಿ ವಿತಿನ್ ವೀಕಲ್ಲಿ ನಾನು ಮಾಸ್ಟರ್ ಕೋಚ್ ಸತ್ಯ ಅವ್ರದ್ದು ಏನಿದೆ ಟೂ ನೈಂಟಿ ನೈನ್ ರುಪೀಸ್ ಕೊಟ್ಟು ಒಂದು ಕ್ಲಾಸಿಗೆ ಜಾಯ್ನ್ ಆದೆ. ಕ್ಲಾಸಿಗೆ ಜಾಯ್ನ್ ಆದಮೇಲೆ ಗೊತ್ತಾಯಿತು, ನಾನೇನು ಮಾಡ್ತಾ ಇದ್ದೀನೋ ಇದನ್ನು ಸಿಸ್ಟಮ್ಯಾಟಿಕ್ ಆಗಿ ಫ್ಲೋ ಅಲ್ಲಿ ಒಂದು ಕಾರ್ಪೊರೇಟ್ ಲೆವೆಲಲ್ಲಿ ಮಾಡಿದರೆ ಟೆನ್ ಎಕ್ಸ್ ಬಿಸ್ನೆಸ್ ಏನು ಹೇಳ್ತಾರೆ ಅದನ್ನ ನಾನು ಮಾಡ್ಬೋದು ಅಂತ. ನಾನು ಮೀಟ್ ಆದ ಮೀಟ್ ಆಗಲಿಲ್ಲ. ಆನ್ಲೈನಲ್ಲಿ ಫಸ್ಟ್ ಕಾಲಲ್ಲಿ ನಾನು ಕೇಳಿದೆ, ಸರ್ ನಾನು ಮನೆ ಕಟ್ತಾ ಇದ್ದೀನಿ, construction business ಮಾಡ್ತಾ ಇದ್ದೀನಿ, ಆದರೆ ಸಿಸ್ಟಮ್ಯಾಟಿಕ್ ನನಗೆ ಮಾಡೋಕ್ಕಾಗ್ತಿಲ್ಲ, ಎಲ್ಲವೂ ನನ್ನನ್ನು ಡಿಪೆಂಡ್ ಆಗಿ ಬಿಸ್ನೆಸ್ ಹೋಗ್ತಾ ಇದೆ, ಏನು ಮಾಡ್ಬೇಕು ಸರ್ ಅಂತ. ಆಗ ಅವ್ರು ಕೇಳಿದ್ರು, ಮನು ಪೆಮ್ಮಯ್ಯ ಅವರೇ, ನೀವು ಮನೆ ಕಟ್ಟೋದಲ್ವ, ನೀವು construction business ಎಲ್ಲ ಮಾಡ್ತಾ ಇರೋದು? ಹೌದು ಅಂದೆ. ಬ್ಲೂ ಪ್ರಿಂಟ್ ಮಾಡ್ತೀರಾ ಮನೆಗೆ ಅಂತ ಕೇಳಿದ್ರು. ಮನೆ ಕಟ್ಟುವಾಗ ಎಲ್ಲ ಮನೆಯಲ್ಲಿ ನಿಮ್ಮಲ್ಲಿ ಎಲ್ಲ ಕ್ಲೈಂಟ್ಗಳಿಗೆ ಬ್ಲೂ ಪ್ರಿಂಟನ್ನು ಮಾಡಿ, ಸೊ ಹಾಗೆ ನಾನು ಟೂ ನೈಂಟಿ ನೈನ್ ರುಪೀಸ್ ಕೊಟ್ಟು ಸತ್ಯ ಸರ್ ಅವ್ರದ್ದು ಏನು B T A tycoon academy ಇದೆ, ಅದರದ್ದು ಒಂದು ಟ್ರೈನಿಂಗ್ ಪ್ರೋಗ್ರಾಮಿಗೆ ಅಟೆಂಡ್ ಆದೆ. ಆಗ ನನಗೆ ಗೊತ್ತಾಯಿತು ಸಿಸ್ಟಮ್ಯಾಟಿಕ್ ಆಗಿ ಹೇಗೆ ಬಿಸ್ನೆಸ್ ಮಾಡಬೇಕು, ಏನೇನು ಆಪರ್ಚುನಿಟೀಸ್ ನಮಗಿದೆ ಅಂತೇಳಿ. ಆಗ ನಾನು ಸತ್ಯ ಸರ್ನ ಕೇಳಿದಾಗ ಅವ್ರು ಹೇಳಿದ್ರು, ನೀವು ಮನೆ ಕಟ್ಟಲಿಕ್ಕೆ ಬ್ಲೂ ಪ್ರಿಂಟ್ ಯೂಸ್ ಮಾಡ್ತೀರಲ್ವಾ? ಹೌದು. ನಿಮ್ಮ ಕಂಪನಿಗೆ ಬ್ಲೂ ಪ್ರಿಂಟ್ ಇದೆ ಅಂತ ಕೇಳಿದ್ರು ಅವರು. ನಾನು ಇಲ್ಲ ಸರ್ ಅಂದೆ. ನೀವು ಫಸ್ಟ್ ಅದನ್ನು ಮಾಡ್ಕೊಳ್ಳಿ, ನಿಮ್ಮ ಕಂಪನಿಗೆ ಒಂದು ಬ್ಲೂ ಪ್ರಿಂಟನ್ನು ಕ್ರಿಯೇಟ್ ಮಾಡಿ. ಬ್ಲೂ ಪ್ರಿಂಟ್ ಕ್ರಿಯೇಟ್ ಮಾಡಬೇಕಾದ್ರೆ ನೀವು ಬಿ ಟಿ ಎಗೆ ಜಾಯ್ನ್ ಆಗಿ, ಬಿ ಟಿ ಎಲ್ಲಿರುವಂತಹ ನಿಮಗೆ ಸೇಲ್ಸ್ ಮಾಸ್ಟರಿ ಆಗಿರ್ಬೋದು, ಡಿಜಿಟಲ್ ಇಕೋಸಿಸ್ಟಮ್ ಆಗಿರ್ಬೋದು, ಟೀಮ್ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಮೆಟೀರಿಯಲ್ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಆಫೀಸ್ ಸೆಟಪ್ ಆಗಿರ್ಬೋದು, ನೀವು ಡ್ಯಾಶ್ ಬೋರ್ಡ್ ಹೇಗೆ ಕ್ರಿಯೇಟ್ ಮಾಡಬೇಕು, ವೀಕ್ಲಿ ಮ್ಯಾನೇಜ್ಮೆಂಟ್ ನೀವು ಹೇಗೆ ಮಾಡಬೇಕು, ಎಂಪ್ಲಾಯಿ ಟ್ರ್ಯಾಕಿಂಗ್ ನೀವು ಹೇಗೆ ಮಾಡಬೇಕು, ಕ್ಲೈಂಟ್ ಮ್ಯಾನೇಜ್ಮೆಂಟ್ ನೀವು ಹೇಗೆ ಮಾಡಬೇಕು, ಈ ಥರ ಹೇಳ್ತಾ ಹೋದರೆ ಒಂದು ಐವತ್ತು ಪಾಯಿಂಟ್ಗಳನ್ನು ನನಗೆ ಅವರು ಫಸ್ಟ್ ಕ್ಲಾಸಲ್ಲೇ ಕನ್ವಿನ್ಸ್ ಮಾಡಿದ್ರು. ಆಗ ಅನ್ಸುತ್ತೆ ನನಗೆ I am the right ಪ್ಲ್ಯಾಟ್ಫಾರ್ಮಿಗೆ ನಾನು ಬಂದಿದ್ದೀನಿ. ನನಗೆ ಹಿಂದೆ ಗುರು ಇರಲಿಲ್ಲ, ಈಗ ನಾನು ಬಿ ಟಿ ಎನೇ ಬಿ ಟಿ ಎ ಕಮ್ಯುನಿಟಿ ಏನಿದೆ, ಸತ್ಯ ಸರ್ ಏನಿದ್ದಾರೆ ಅಥವಾ ಅನು ಮೇಡಮ್ ಏನಿದ್ದಾರೆ ಅಥವಾ B T A complete team ಏನಿದೆ, ಇವ್ರನ್ನೇ ನಾನು ಗುರುವಾಗಿ ನಾನು ತಗೋಬೇಕು. ಇಲ್ಲಿ ನನಗೆ ಕಲೀಲಿಕ್ಕೆ ನಿಜವಾಗಿ ತುಂಬ ಇದೆ ಅಂತ ಅನ್ಸುತ್ತು. Actually real when I B T A ನಾನು ಜಾಯ್ನ್ ಆದೆ, ಅಲ್ಲಿಂದ ನನ್ನ ಕಂಪನಿಯ ಒಂದು ಕಾರ್ಪೊರೇಟ್ ಕಂಪನಿಯ ಡ್ರೀಮ್ ಏನಿದೆ ಆ ಡ್ರೀಮ್ ನನಗೆ ಉಟ್ಕೊಂಡಿದೆ. ಜಸ್ಟ್ ಒನ್ ಮಂತ್ ಆಗಿದೆ ನಾನು ಜಾಯ್ನ್ ಆಗಿ. ಒನ್ ಮಂತ್ ಆದಮೇಲೆ ನಾನು ಕ್ಲೈಂಟ್ಗಳನ್ನ ನೋಡುವ ರೀತಿ ಬೇರೆ ಆಗಿದೆ, ಕಸ್ಟಮರ್ನ ನೋಡುವಂಥ ರೀತಿ ಬೇರೆ ಆಗಿದೆ, ನನ್ನ ಎಂಪ್ಲಾಯಿಗಳನ್ನು ಕಮ್ಯುನಿಕೇಟ್ ಮಾಡುವಂಥ ರೀತಿ ಬೇರೆ ಆಗಿದೆ, ನಾನು ಆಫೀಸಿಗೆ ಹೋಗುವಂಥ ಕಾನ್ಫಿಡೆನ್ಸ್ ಬೇರೆ ಆಗಿದೆ. ಕಳೆದ ಐದು ವರ್ಷಗಳನ್ನು ಯಾವ ರೀತಿ ಬಿಸ್ನೆಸ್ ಮಾಡ್ತಾ ಇದ್ದೀನೋ ಅದೇ ರೀತಿ ಬಿಸ್ನೆಸ್ ಮಾಡ್ತಾ ಇದ್ದೀನಿ. ಅದು ವೇ ಆಫ್ ಡೂಯಿಂಗ್ ಬಿಸ್ನೆಸ್ ಮಾತ್ರ ಚೇಂಜ್ ಆಗಿದೆ.
ಜಾಯ್ನ್ ಆಗಿ ಒನ್ ಮಂತಲ್ಲಿ ನಾನು ಒಂದು ಎರಡು ಕ್ಲೈಂಟ್ಗಳನ್ನು, ಯಾವಾಗ ನಾನು ಕ್ಲೈಂಟ್ಗಳು ಜಾಸ್ತಿ ಇದ್ದಾರೆ ನನ್ನ ಹತ್ರ ಮ್ಯಾನೇಜ್ ಮಾಡೋಕ್ಕಾಗ್ತಿಲ್ಲ, ಒನ್ ಮ್ಯಾನ್ ಆರ್ಮಿ ಆಗಿದ್ದೀನಿ, ಸೊ ಕಂಪ್ಲೀಟ್ ಟೀಮನ್ನೇ ಮ್ಯಾನೇಜ್ ಮಾಡೋಕ್ಕಾಗಲ್ಲ, ಬಿಸ್ನೆಸ್ಸನ್ನು ಕಮ್ಮಿ ಮಾಡ್ಕೊಂಡು ಸಿಸ್ಟಮ್ಯಾಟಿಕ್ ತರಬೇಕು ಅಂತ ಅಂದ್ಕೊಂಡಿದ್ದೀನೋ, ಬಿ ಟಿಗೆ ಜಾಯ್ನ್ ಆದಮೇಲೆ ಇಲ್ಲ, ಇದನ್ನು ಟೆನ್ ಟೈಮ್ ಇನ್ನೂ ನಾನು ಇನ್ಕ್ರೀಸ್ ಮಾಡ್ಬೋದು, ಆಟೋಮೇಟೆಡ್ ಆಗಿ ಸಿಸ್ಟಮ್ಯಾಟಿಕ್ ಆಗಿ ನನಗೆ ಅದನ್ನು ಮ್ಯಾನೇಜ್ ಮಾಡುವ ಒಂದು ಕಾನ್ಫಿಡೆಂಟ್ ಲೆವೆಲ್ ಬಂದಿದೆ. ಜಾಯ್ನ್ ಆಗಿ ಜಸ್ಟ್ ಒನ್ ಮಂತಲ್ಲಿ ನಾನು ಫೈವ್ ಲ್ಯಾಕ್ಸ್ ಅಚೀವರ್ ಅವಾರ್ಡ್ ಕೂಡ ತೊಗೊಂಡಿದ್ದೀನಿ ಇವತ್ತು. I am very happy for that and I am so much thanks for Satya sir and team.